ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ. ಎ ಸಮಾಜಶಾಸ್ತ್ರದಲ್ಲಿ ಮುಂದುವರಿದ ಭಾಗದ ಅಭ್ಯಾಸವನ್ನು ಮಾಡುವ. ಕಳೆದ ವಿಡಿಯೋದಲ್ಲಿ ನಾನು ಸಮಾಜಶಾಸ್ತ್ರದ ಮುಖ್ಯವಾದ ವಿಷಯಗಳನ್ನು ತಿಳಿಸಿಕೊಟ್ಟಿದ್ದೆ. ಅದರಲ್ಲಿ ಘಟಕ 1ರಲ್ಲಿರುವಂತಹ ಸಮಾಜಶಾಸ್ತ್ರದ ಅರ್ಥದ ಬಗ್ಗೆ ಕಲಿಯಿರಿ, ಹಾಗೆ ವ್ಯಾಪ್ತಿಯನ್ನು ತಿಳ್ಕೊಳ್ಳಿ. ಅದಾದ ನಂತರ ಸಮಾಜಶಾಸ್ತ್ರದ ವಸ್ತು ವಿಷಯವನ್ನು ಕಲಿತುಕೊಳ್ಳಿ ಅಂತ ಹೇಳಿದ್ದೆ. ಈಗಾಗಲೇ ನೀವು ಇದೊಂದು ಸಾಧಾರಣವಾಗಿ ನೀವು ಅರ್ಥ ಮಾಡಿಕೊಂಡು ಓದಿದರೆ 10 ನಿಮಿಷದಲ್ಲಿ ಕಲಿತು ಇಡುವಂತಹ ಸಮಾಜಶಾಸ್ತ್ರದ ವಸ್ತು ವಿಷಯ ಮತ್ತು ಸಮಾಜಶಾಸ್ತ್ರದ ವ್ಯಾಪ್ತಿ. ಇವಾಗ ತುಂಬಾ ಮುಖ್ಯವಾಗಿರುವಂಥದ್ದು ಸಮಾಜಶಾಸ್ತ್ರದ ಪ್ರಾಮುಖ್ಯತೆಯನ್ನು ತಿಳ್ಕೊಳ್ಳುವ. ಸಮಾಜಶಾಸ್ತ್ರದ ಪ್ರಾಮುಖ್ಯತೆಯು ಪುಟ ಸಂಖ್ಯೆ 14ರಲ್ಲಿದೆ ನೋಡಿ, 13, 14ರಲ್ಲಿ. ಸಮಾಜಶಾಸ್ತ್ರದ ಪ್ರಾಮುಖ್ಯತೆ ಏನು, ಯಾಕೆ ಅದನ್ನು ಓದ್ಕೊಳ್ಬೇಕು, ಅದರ ಪ್ರಾಮುಖ್ಯತೆ ಏನು ಅಂದರೆ, ಸಮಾಜಕ್ಕೆ ಸಂಬಂಧಿಸಿದ ನಂಬಲರ್ಹವಾದ ಜ್ಞಾನವನ್ನು ಸಮಾಜಶಾಸ್ತ್ರ ನೀಡ್ತದೆ. ಇವಾಗ ನಾನು ನಿಮಗೆ ಪಾಯಿಂಟ್ಸನ್ನು ಮಾತ್ರ ಮೊದಲು ತಿಳಿಸ್ತೇನೆ. ಸಮಾಜಶಾಸ್ತ್ರದ ಪ್ರಾಮುಖ್ಯತೆ: ಸಮಾಜಕ್ಕೆ ಸಂಬಂಧಿಸಿದ ನಂಬಲರ್ಹವಾದ ಜ್ಞಾನವನ್ನು ಸಮಾಜಶಾಸ್ತ್ರ ನೀಡ್ತದೆ. ಎರಡನೇ ಪಾಯಿಂಟ್, ಸಮಾಜದ ಸ್ಥಿತಿಗಳಿಗೆ ಸಂಬಂಧಿಸಿದ ನಿರ್ದಿಷ್ಟ ಮಾಹಿತಿಯನ್ನು ಸಮಾಜಶಾಸ್ತ್ರ ಒದಗಿಸುತ್ತದೆ. ಮೂರನೇ ಪಾಯಿಂಟ್, ಸಮಾಜಶಾಸ್ತ್ರ ಒಂದು ಮಾರ್ಗದರ್ಶಕ ದೃಷ್ಟಿಕೋನ. 4, ಭೌತಿಕ ಸಾಧನಗಳಾಗಿ ಸಮಾಜಶಾಸ್ತ್ರದ ಪರಿಕಲ್ಪನೆ. 5, ಸ್ವಜ್ಞಾನವನ್ನು ಮತ್ತು ಸಹಿಷ್ಣುತಾ ಮನೋಭಾವವನ್ನು ವೃದ್ಧಿಸುವುದರಲ್ಲಿ ಸಮಾಜಶಾಸ್ತ್ರವು ಹೆಚ್ಚು ಉಪಯುಕ್ತವಾದುದು. ಸಮಾಜಶಾಸ್ತ್ರದ ಪ್ರಾಯೋಗಿಕ ಮೌಲ್ಯ. 6 ಪಾಯಿಂಟ್ ಸಮಾಜಶಾಸ್ತ್ರದ ಪ್ರಾಮುಖ್ಯತೆಯಲ್ಲಿ ಬರುವಂಥದ್ದು. ಇದನ್ನು ಸರಳವಾಗಿ ತಿಳಿಸುವುದಾದರೆ, ಸಮಾಜಶಾಸ್ತ್ರ ಏನೆಲ್ಲ ಪ್ರಾಮುಖ್ಯತೆಯು ನಮಗೆ ಕೊಡ್ತದೆ ಅಂದರೆ, ಅದು ನಂಬಲರ್ಹವಾದ ಜ್ಞಾನವನ್ನು ಸಮಾಜಶಾಸ್ತ್ರ ನಮಗೆ ನೀಡ್ತದೆ. ನಂಬಲಿಕ್ಕೆ ನಾವು ಸಾಧ್ಯವಿಲ್ಲ, ಅಷ್ಟೊಂದು ಜ್ಞಾನ ಈ ಸಮಾಜಶಾಸ್ತ್ರ ನೀಡ್ತದೆ. ಸಮಾಜಶಾಸ್ತ್ರ ಅಂತ ತಕ್ಷಣ ನಮಗೆ ಅನಿಸುವಂಥದ್ದು ನಮ್ಮ ಸಮಾಜ, ನಮ್ಮ ಸುತ್ತಮುತ್ತಲೂ ಇರುವಂತಹ ಆಗು ಹೋಗುವ ವಿಚಾರಗಳು, ಸಮಾಜದಲ್ಲಿ ಆಗುವಂತಹ ವಿಚಾರಗಳನ್ನೇ ನಾವು ಕಲಿತಾ ಇರುವಂಥದ್ದು. ಆದ್ದರಿಂದ ಈ ಸಮಾಜಶಾಸ್ತ್ರ ಕಲಿಯುವುದರ ಪ್ರಾಮುಖ್ಯತೆ ಏನು ಅಂದರೆ, ನಮಗೆ ಪ್ರಜೆಗಳಿಗೆ, ಈ ಸಮಾಜದ ಜನರಿಗೆ ನಂಬಲಿಕ್ಕೆ ಸಾಧ್ಯ ಇಲ್ಲದಂತಹ ನಂಬಲರ್ಹವಾದ ಜ್ಞಾನವನ್ನು ಅದು ಕೊಡ್ತದೆ. ಸಮಾಜಕ್ಕೆ ಸಂಬಂಧಿಸಿದ ಜ್ಞಾನ ನಮಗೆ ಅದು ಕೊಡುವಂಥದ್ದು. ನಾವು ಎಲ್ಲ ಕೂಡ ನಾವು ಅದರಿಂದಾಗಿ ನಂಬ್ತೇವೆ. ನಂಬುವಂತಹ ಒಂದು ಅರ್ಹವಾದಂತಹ ಒಂದು ಜ್ಞಾನವನ್ನು ಅದು ಕೊಡುವಂಥದ್ದು. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಜೀವನದುದ್ದಕ್ಕೂ ಸಾಮಾಜಿಕ ಅನುಭವಗಳನ್ನು ಗಳಿಸ್ತೇವೆ. ಅವುಗಳ ಆಧಾರದ ಮೇಲೆ ಅನೇಕ ವಿಷಯಗಳನ್ನು ಕೂಡ ತಿಳ್ಕೊಳ್ತೇವೆ. ಅದರಿಂದ ಈ ಸಮಾಜಶಾಸ್ತ್ರ ಏನು ಮಾಡ್ತದೆ? ಸತ್ಯ ಅಸತ್ಯಗಳೆಂಬಂತಹ ಒಂದು ಹೊಟ್ಟಿನಿಂದ ಬೇರ್ಪಡಿಸಬೇಕಾದರೆ ಸಮಾಜಶಾಸ್ತ್ರ ಅತ್ಯವಶ್ಯಕ. ಅದು ಒಂದು ನಂಬಲಿಕ್ಕೆ ಅರ್ಹವಾದಂತಹ ಒಂದು ನಂಬಲರ್ಹವಾದ ಜ್ಞಾನವನ್ನು ಸಮಾಜಶಾಸ್ತ್ರ ನೀಡ್ತದೆ. ಇನ್ನು ಸಮಾಜದ ಸ್ಥಿತಿಗಳಿಗೆ ಸಂಬಂಧಿಸಿದ ನಿರ್ದಿಷ್ಟ ಮಾಹಿತಿಯನ್ನು ಸಮಾಜಶಾಸ್ತ್ರ ನೀಡ್ತದೆ. ಏನು ಮಾಡ್ತದೆ? ಸಮಾಜದ ಒಂದು ಮಾಹಿತಿಯನ್ನು, ನಿರ್ದಿಷ್ಟ ಮಾಹಿತಿಯನ್ನು ನಮಗೆ ಕೊಡ್ತದೆ. ಏನು ಮಾಹಿತಿಯನ್ನು ಕೊಡುವಂಥದ್ದು? ಕುಟುಂಬ, ಶಾಲೆ, ರಾಜ್ಯ, ಜನಸಂಖ್ಯೆ, ಸಮಾಜದಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತಾ ಇದೆ, ಸಮಾಜದಲ್ಲಿ ಏನೆಲ್ಲ ಒಂದು ಜ್ಞಾನ ಇದೆ, ವ್ಯಕ್ತಿಗಳ ಸಮೂಹದಲ್ಲಿರುವಂತಹ ಒಂದು ಅವರ ಒಂದು ಒಡನಾಟಗಳೇನು, ಅಲ್ಲಿ ಆಗುವಂತಹ ವಿಷಯಗಳೇನು, ಅಲ್ಲಿ ಆಗುವಂತಹ ಕಠಿಣತೆ ಏನು, ಎಲ್ಲ ವಿಷಯಗಳ ಬಗ್ಗೆ, ಕ್ಷೇತ್ರ, ಸಂಸ್ಥೆ, ಸಾಮಾಜಿಕ ರಚನೆ ಇತ್ಯಾದಿ ವಿಷಯಗಳವರೆಗೆ ವಿಸ್ತಾರವಾಗಿ ನಮಗೆ ತಿಳಿಸ್ತದೆ. ಒಂದು ಮಾಹಿತಿಯನ್ನು ಸಮಾಜಶಾಸ್ತ್ರ ಕೊಡ್ತದೆ. ಇನ್ನು ಸಮಾಜಶಾಸ್ತ್ರ ಒಂದು ಮಾರ್ಗದರ್ಶಕ ದೃಷ್ಟಿಕೋನ. ನಮಗೆ ಅದು ಮಾರ್ಗದರ್ಶನವನ್ನು ಮಾಡ್ತದೆ. ಏನೆಲ್ಲ ಮಾರ್ಗದರ್ಶನವನ್ನು ಮಾಡ್ತದೆ ಅಂದರೆ, ತನ್ನ ಸಮಾಜದ ಕೇವಲ ಒಂದು ನಿಷ್ಕ್ರಿಯವಾದ ಸಾಧನವಲ್ಲ ಅಥವಾ ತನ್ನ ನಾಗರಿಕತೆಯ ಕಟ್ಟಳೆಗಳನ್ನು ಯಾಂತ್ರಿಕವಾಗಿ ಪರಿಪಾಲಿಸುವ ಯಂತ್ರದ ಗೊಂಬೆಯಲ್ಲ. ಬೇರೆ ಮಾತಲ್ಲಿ ಹೇಳುವುದಾದರೆ, ಸಂಸ್ಕೃತಿಯ ಕೇವಲ ಧ್ವನಮುದ್ರಿಕೆಯೂ ಅಲ್ಲ, ವ್ಯಕ್ತಿ ಹಾಗೂ ಸಮಾಜಕ್ಕಿರುವ ಬಾಂಧವ್ಯದ ಬಗ್ಗೆ ತಿಳಿಸ್ತದೆ. ಅದರ ಬಗ್ಗೆ ನಮಗೆ ಮಾರ್ಗದರ್ಶನವನ್ನು ನೀಡ್ತದೆ. ಸಮಾಜದಲ್ಲಿ ಯಾವ ರೀತಿ ಜೀವನ ಮಾಡಬೇಕು, ಅಲ್ಲಿರುವ ಸಂಬಂಧಗಳೇನು, ಅಲ್ಲಿ ನಾವು ಮಾಡುವಂಥ ಒಡನಾಟಗಳೇನು, ಯಾವ ರೀತಿ ನಾವು ವರ್ತಿಸಬೇಕು, ಎಲ್ಲದರ ಬಗ್ಗೆ ಇದು ಮಾರ್ಗದರ್ಶನವನ್ನು ನೀಡುವಂಥ ಒಂದು ಸಾಧನ ಅಂತ ಹೇಳ್ಬೋದು. ಭೌತಿಕ ಸಾಧನಗಳಾಗಿ ಸಮಾಜಶಾಸ್ತ್ರದ ಪರಿಕಲ್ಪನೆ. ಹದಿಹರೆಯದ ತಪ್ಪಿತಸ್ಥ ಗುಂಪುಗಳನ್ನು ಅಧ್ಯಯನ ಮಾಡುವಾಗ ಆ ಗುಂಪು ಎಲ್ಲ ಸಾಮಾಜಿಕ ವರ್ಗಗಳಿಂದ ಮತ್ತು ಸಮುದಾಯದ ಎಲ್ಲ ಭಾಗಗಳಿಂದ ತನ್ನ ಸದಸ್ಯರನ್ನು ತೆಗೆದುಕೊಂಡಿದೆಯೇ? ದಾರಿ ತಪ್ಪಿದ ನಡವಳಿಕೆ ಈ ಪ್ರಕಾರದಲ್ಲಿ ಒಳಗೊಂಡಿರುವ ಸಾಂಸ್ಕೃತಿಕ ಮೌಲ್ಯಗಳು ಯಾವುವು? ಹದಿಹರೆಯದವರ ಪಾತ್ರ, ಗುಂಪಿನ ಒಳಗಡೆಯ ಸಾಮಾಜಿಕ ಸಂಬಂಧಗಳು, ಬೇರೆ ಸಾಮಾಜಿಕ ಸಮೂಹಗಳ ಮತ್ತು ಸಂಸ್ಥೆಯೊಂದಿಗಿನ ಅವರ ಸಂಬಂಧಗಳನ್ನು ತಿಳಿದುಕೊಳ್ಳಲು ಸಮಾಜಶಾಸ್ತ್ರಜ್ಞರು ಪ್ರಯತ್ನಿಸ್ತಾರೆ. ಇನ್ನು ಸಮಾಜಶಾಸ್ತ್ರ ಎಂಬುದು ಸ್ವಜ್ಞಾನವನ್ನು ನೀಡ್ತದೆ, ಸಹಿಷ್ಣುತೆಯ ಭಾವನೆಯನ್ನು ನಮ್ಮಲ್ಲಿ ಮೂಡಿಸುವಂತಹ ಗುಣವನ್ನು ಬೆಳೆಸ್ತದೆ, ನಾವೆಲ್ಲರೂ ಒಂದೇ ಎನ್ನುವ ಭಾವನೆಯನ್ನು ಅದು ಮೂಡಿಸ್ತದೆ.
ಈ ರೀತಿಯಾಗಿ ಇನ್ನು ಕೊನೆಯ ಪಾಯಿಂಟ್, ಸಮಾಜಶಾಸ್ತ್ರದ ಪ್ರಾಯೋಗಿಕ ಮೌಲ್ಯ. ಇನ್ನೂ ಹೆಚ್ಚಿನ ಅರಿವು, ಸಮಸ್ಯೆಗಳನ್ನು ಎದುರಿಸಲು ಇನ್ನೂ ಹೆಚ್ಚಿನ ಪರಿಣಾಮಕಾರಿಯಾದ ಕ್ರಮ ಎಂಬುದಾಗಿ ಮತ್ತೊಂದು ಅರ್ಥವನ್ನು ನೀಡುವಂಥದ್ದು. ಸಮಾಜಶಾಸ್ತ್ರವು ಅಪರಾಧ, ಬಾಲಾಪರಾಧ, ಕುಡಿತ, ಲೈಂಗಿಕ ಅಪರಾಧ ಇತ್ಯಾದಿ ಸಾಮಾಜಿಕ ರೋಗಗಳ ಬಗ್ಗೆ ವೈಜ್ಞಾನಿಕವಾದ ಜ್ಞಾನವನ್ನು ಒದಗಿಸ್ತದೆ. ಈ ಸಮಸ್ಯೆಗಳ ಮೂಲಭೂತ ಸ್ವರೂಪವನ್ನು ಸ್ಪಷ್ಟಪಡಿಸಲಿಕ್ಕೆ ಇದು ಸಾಮರ್ಥ್ಯವನ್ನು ಮಾಡ್ತದೆ. ನೀವು ಈ ಸಮಾಜಶಾಸ್ತ್ರದ ಪ್ರಾಮುಖ್ಯತೆಯನ್ನು ಓದಬೇಕಾದ್ರೆ ಅದರ ಪಾಯಿಂಟ್ಸನ್ನು ಸರಿಯಾಗಿ ಕಲಿತುಕೊಳ್ಳಿ ಸ್ನೇಹಿತರೆ. ಸಮಾಜಶಾಸ್ತ್ರದ ಪ್ರಾಮುಖ್ಯತೆ ಎನ್ನುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಹಲವು ಬಾರಿ ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿದ್ದಾರೆ ಸಮಾಜಶಾಸ್ತ್ರದ ಪ್ರಾಮುಖ್ಯತೆ. ಈ ಉದ್ದವಾದ ಪಾಯಿಂಟ್ಸ್ ನಿಮಗೆ ಮರ್ತು ಹೋಗ್ತದೆ ಅಥವಾ ಕಷ್ಟ ಅಂತ ಅನಿಸಿದರೆ ಅದನ್ನು ಚಿಕ್ಕದಾಗಿ ಅರ್ಥ ಮಾಡಿಕೊಳ್ಳಿ. ಈಗ ಉದಾಹರಣೆಗೆ ಸಮಾಜಕ್ಕೆ ಸಂಬಂಧಿಸಿದ ನಂಬಲರ್ಹವಾದ ಜ್ಞಾನವನ್ನು ಸಮಾಜಶಾಸ್ತ್ರ ನೀಡ್ತದೆ ಅಂತ ಉದ್ದದಾಗಿ ನೀವು ಆ ಪಾಯಿಂಟ್ಸನ್ನು ಕಲಿಯುವುದಾದರೆ ನಿಮಗೆ ಅದು ಕನ್ಫ್ಯೂಸ್, ಅಂದರೆ ಇಷ್ಟು ಉದ್ದದ ಒಂದು ಪಾಯಿಂಟ್ಸ್ ಅಂತ ಅಂದ್ಕೊಳ್ತೀರ. ಅದನ್ನು ಚಿಕ್ಕದಾಗಿ ಮಾಡುವುದಂದರೆ ಸಮಾಜಶಾಸ್ತ್ರವು ಜ್ಞಾನವನ್ನು ನೀಡ್ತದೆ ಅಂತ ಹಾಕಿ, ಅಥವಾ ನಂಬಲರ್ಹವಾದ ಜ್ಞಾನವನ್ನು ನೀಡ್ತದೆ. ಎರಡನೇ ಪಾಯಿಂಟಿಗೆ ಬಂದಾಗ ಸಮಾಜಶಾಸ್ತ್ರವು ನಿರ್ದಿಷ್ಟ ಮಾಹಿತಿಯನ್ನು ಒದಗಿಸ್ತದೆ. ಮೂರನೇ ಪಾಯಿಂಟ್, ಸಮಾಜಶಾಸ್ತ್ರ ಮಾರ್ಗದರ್ಶನವನ್ನು ಮಾಡ್ತದೆ. ಭೌತಿಕ ಸಾಧನವಾಗಿದೆ, ಸಮಾಜಶಾಸ್ತ್ರವು ಭೌತಿಕ ಸಾಧನವಾಗಿದೆ. ಸ್ವಜ್ಞಾನವನ್ನು ನೀಡ್ತದೆ. ಸಮಾಜಶಾಸ್ತ್ರವು ಸಹಿಷ್ಣುತೆಯ ಮನೋಭಾವನೆಯನ್ನು ಮೂಡಿಸ್ತದೆ. ಸಮಾಜಶಾಸ್ತ್ರ ಒಂದು ಪ್ರಾಯೋಗಿಕ ಮೌಲ್ಯ. ಈ ರೀತಿಯಾಗಿ ಆ ಪಾಯಿಂಟ್ಸನ್ನು ಸರಳವಾಗಿ ನಿಮಗೆ ಅರ್ಥವಾಗುವ ರೀತಿಯಲ್ಲಿ ಮಾಡಿಕೊಂಡು ಪಾಯಿಂಟ್ಸನ್ನು ಮಾಡಿಕೊಂಡು ಓದ್ಕೊಳ್ಳಿ ಸ್ನೇಹಿತರೆ. ಆವಾಗ ಇದು ಕಷ್ಟ ಅಂತ ಅನಿಸುವುದಿಲ್ಲ. ಇನ್ನು ನಾವು ಘಟಕ 2ಕ್ಕೆ ಬಂದಾಗ ಘಟಕ 2ರಲ್ಲಿ ಯಾವುದು ಮುಖ್ಯವಾದ ಪ್ರಶ್ನೆ ಇದೆ ಅಂತ ನೋಡ್ಕೊಂಡು ಹೋದಾಗ ಅಲ್ಲಿ ನಮಗೆ ಕಾಣುವಂಥದ್ದು ಸಮಾಜಶಾಸ್ತ್ರದ ಕ್ಷೇತ್ರಗಳು. ಇದು ಒಂದು ಜಸ್ಟ್ ನೀವೊಂದು ಅರ್ಥ ಮಾಡಿಕೊಂಡ್ರೆ ಸಾಕಾಗ್ತದೆ. ಒಂದು ವೇಳೆ ಕೆಲವೊಂದು ಆಪ್ಷನಲ್ಲಿಗೆ ಬಂದಿದ್ದರೆ ಎನ್ನುವಂಥ ಒಂದು ಕಾರಣದಿಂದ ಓದುವಂಥದ್ದು. ಸಮಾಜಶಾಸ್ತ್ರದ ಕ್ಷೇತ್ರ ಸಮಗ್ರ ಸಮಾಜಶಾಸ್ತ್ರ, ಸೂಕ್ಷ್ಮ ಸಮಾಜಶಾಸ್ತ್ರ, ವೈದ್ಯಕೀಯ ಸಮಾಜಶಾಸ್ತ್ರ, ರಾಜಕೀಯ ಸಮಾಜಶಾಸ್ತ್ರ, ಶೈಕ್ಷಣಿಕ ಸಮಾಜಶಾಸ್ತ್ರ, ಕೈಗಾರಿಕಾ ಸಮಾಜಶಾಸ್ತ್ರ, ಪರಿಸರ ಸಮಾಜಶಾಸ್ತ್ರ. ಈ ಪಾಯಿಂಟ್ಸ್ಗಳನ್ನು ಜಸ್ಟ್ ಅದನ್ನು ಅರ್ಥ ಮಾಡಿಕೊಳ್ಳಿ. ಅಂದರೆ ಯಾವ ಯಾವ ಕ್ಷೇತ್ರ ಇದೆ ಸಮಾಜ ಅಂತ ಹೇಳಿದ ಕೂಡಲೇ ಯಾವ ಯಾವ ಸಮಾಜ ಇದೆ. ಒಂದು ರಾಜಕೀಯ ಸಮಾಜ ಇದೆ ಒಂದು ಹೊಡೆ ನೋಡಿದರೆ, ಮತ್ತೊಂದು ಕುಟುಂಬ ಇದೆ, ಮತ್ತೊಂದು ವೈದ್ಯಕೀಯ ಕ್ಷೇತ್ರ ಇದೆ, ಅದಾದ ನಂತರ ಒಂದು ಸೂಕ್ಷ್ಮ ಸಮಾಜ, ಸಮಗ್ರ ಸಮಾಜ, ಪರಿಸರ ಸಮಾಜ, ಶೈಕ್ಷಣಿಕ, ಒಂದು ಕಡೆ ಶಿಕ್ಷಣ ಆಗ್ತಾ ಇರ್ತದೆ, ಮತ್ತೊಂದು ಕೈಗಾರಿಕಾ ಸಮಾಜಶಾಸ್ತ್ರ. ಈ ರೀತಿಯಾಗಿ ಸಮಾಜಶಾಸ್ತ್ರದ ಕ್ಷೇತ್ರಗಳು ಬರುವಂಥದ್ದನ್ನು ಅದನ್ನು ತಿಳ್ಕೊಳ್ಳಿ. ಆ ಪಾಯಿಂಟ್ಸನ್ನು ಅಷ್ಟು ಕಲಿತ್ರೆ ಸಾಕು. ಇನ್ನು ಘಟಕ 3ರಲ್ಲಿ ನೋಡಿದರೆ ಮೂಲ ಪುರುಷರು ಎನ್ನುತ್ತಾರೆ ಎನ್ನುವಂಥದ್ದು. ಇಲ್ಲಿ ಅವರು ಕೊಟ್ಟಿರುವ ಮೂಲ ಪುರುಷರ ಬಗ್ಗೆ ಎಲ್ಲದರ ಬಗ್ಗೆ ಕೂಡ ಸ್ವಲ್ಪ ಸ್ವಲ್ಪ ಅರ್ಥ ಮಾಡಿಕೊಂಡು ಕಲಿತು ಇಡಿ.
ಕೆಲವೊಮ್ಮೆ ಅವರು 10 ಅಂಕಕ್ಕೆ ಇದನ್ನು ಕೇಳ್ತಾರೆ, ಕೆಲವೊಂದು ಬಾರಿ 5 ಅಂಕಕ್ಕೂ ಕೂಡ ಕೇಳ್ತಾರೆ. ಅದರಲ್ಲಿ ಎಲ್ಲ ಸಮಾಜಶಾಸ್ತ್ರಜ್ಞರ ಬಗ್ಗೆ ಇರುವಂಥದ್ದು. ಈಗಾಗಲೇ ನಾನು ಹಳೆಯ ವಿಡಿಯೋ ನೀವು ನೋಡಿದರೆ ಅದರಲ್ಲಿ ಪ್ರತ್ಯೇಕವಾಗಿ ಅವರ ಎಲ್ಲ ರೀತಿಯ ಪಾಯಿಂಟ್ಸ್ಗಳನ್ನು ತಿಳಿಸ್ತಾ ಹೋಗಿದ್ದೆ. ಇವತ್ತು ನಾನು ಸರಳವಾಗಿ ಅದನ್ನೆಲ್ಲ ಹೇಳ್ತಾ ಹೋಗ್ತೇನೆ. ಅಗಸ್ಟ್ ಕಾಮ್ಟರ ಬಗ್ಗೆ ಕೇಳಿದಾಗ ಅವರು ಮೂರು ಒಂದು ಅವರ ಅಗಸ್ಟ್ ಕಾಮ್ಟ್ ಅವರ ಒಂದು ಪ್ರಶ್ನೆಯನ್ನು ಬಂದಾಗ ಅದರಲ್ಲಿ ಅವರು ಕೇಳುವಂಥದ್ದು ಮೂರು ಅಂಶಗಳು, ಅವರ ಒಂದು ಮೂರು ಪಾಯಿಂಟ್ಸ್ಗಳ ಬಗ್ಗೆ ಕೇಳುವಂಥದ್ದನ್ನು ನೋಡ್ಬೋದು. ಮೂರು ಸಿದ್ಧಾಂತಗಳು ಅಥವಾ ಅವರ ಒಂದು ಮೂರು ಹಂತದ ನಿಯಮ ಏನು ಅಂತ ಕೇಳುವಂತಹ ಪ್ರಶ್ನೆ. ಹೆಚ್ಚಾಗಿ ಅಗಸ್ಟ್ ಕಾಮ್ಟ್ ಅವರವರ ಮೂರು ಹಂತಗಳ ನಿಯಮ ಏನು, ಅವರ ಮೂರು ಹಂತದ ಸಿದ್ಧಾಂತಗಳೇನು ಅಂತ ಕೇಳುವಂಥದ್ದು. ಅದು ನಮಗೆ ಸರಿಯಾಗಿ ನೆನಪಲ್ಲಿಡಬೇಕು. ಒಂದು ಮತಧರ್ಮಶಾಸ್ತ್ರೀಯ ಹಂತ, ಅಮೂರ್ತ ಹಂತ, ವಾಸ್ತವತ ಹಂತ. ಅಗಸ್ಟ್ ಕಾಮ್ಟರವರದ್ದು ಮೂರು ಹಂತದ ನಿಯಮ: ಮತಧರ್ಮಶಾಸ್ತ್ರೀಯ ಹಂತ, ಅಮೂರ್ತ ಹಂತ, ಹಾಗೆ ವಾಸ್ತವತ ಹಂತ. ಅಗಸ್ಟ್ ಕಾಮ್ಟ್ ಅವರು ನಮ್ಮ ಸಮಾಜಶಾಸ್ತ್ರದ ಪಿತಾಮಹ. ಅಗಸ್ಟ್ ಕಾಮ್ಟ್ ಅವರು ಫ್ರಾನ್ಸಿನ ಸಮಾಜಶಾಸ್ತ್ರಜ್ಞರು. ಬೇರೆ ಬೇರೆ ವಿಚಾರಗಳ ಬಗ್ಗೆ ಅವರು ಹೇಳ್ತಾ ಸಮಾಜದಲ್ಲಿ ಮೂರು ಅಂಶಗಳ ನಿಯಮ ಇದೆ ಅಂತ ಒತ್ತಿ ಹೇಳಿದರು. ಅದರಲ್ಲಿ ಮತಧರ್ಮಶಾಸ್ತ್ರೀಯ ಹಂತ, ಅಮೂರ್ತ ಹಂತ, ವಾಸ್ತವತ ಹಂತ. ಇದರ ಒಳಗಿರುವಂಥ ವಿಚಾರಗಳೇನು ಅಂದರೆ, ಮೊದಲನೇದಾಗಿ ಮತಧರ್ಮಶಾಸ್ತ್ರೀಯ ಹಂತದಲ್ಲಿ ಅವರು ಪುರೋಹಿತರು, ಸೈನಿಕರು ಪ್ರಭುತ್ವ ಸಾಧಿಸಿರುತ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ಕೆಳಗೆ ಪಾಯಿಂಟ್ಸ್ ಇದೆ, ನೋಡಿಕೊಳ್ಳಿ. ಮತಧರ್ಮಶಾಸ್ತ್ರೀಯ ಹಂತದಲ್ಲಿ ಪುರೋಹಿತರು, ಸೈನಿಕರು ಪ್ರಭುತ್ವ ಸಾಧಿಸ್ತಾರೆ ಅಂದರೆ ಅಲ್ಲಿ ಅವರು ಹೇಳುವ ಪ್ರಕಾರ ಎಲ್ಲ ದೇವರ ಆಶೀರ್ವಾದದ ಫಲ ಅಂತ ತಿಳ್ಕೊಳ್ಳುವಂಥದ್ದು. ವಸ್ತುದೇವತಾರಾಧನೆ, ಬಹುದೇವತಾರಾಧನೆ, ಏಕದೇವತಾರಾಧನೆ ಮೊದಲ ಹಂತದಲ್ಲಿ ಬರುವಂಥದ್ದು. ಅಲ್ಲಿ ಪುರೋಹಿತರು ಮತ್ತು ಸೈನಿಕರು ಪ್ರಭುತ್ವ ಸಾಧಿಸ್ತಾರೆ. ಎರಡನೆಯ ಹಂತ ಅಮೂರ್ತ ಹಂತ. ಇಲ್ಲಿ ಜನರು ಏನು ತಿಳ್ಕೊಂಡ್ರು ಅಂದರೆ ಎಲ್ಲ ಒಂದು ಶಕ್ತಿ, ಎಲ್ಲದರಲ್ಲೂ ಕೂಡ ದೇವರಿದ್ದಾರೆ ಎಂಬ ಮನಸ್ಥಿತಿಗೆ ಅವರು ಬಂದರು. ಇಲ್ಲಿ ಚರ್ಚ್ಮನ್ ಮತ್ತು ವಕೀಲರು ಪ್ರಭುತ್ವ ಸಾಧಿಸ್ತಾರೆ. ವಾಸ್ತವತಾ ಹಂತದಲ್ಲಿ ಜನರಿಗೆ ಎಲ್ಲ ವಿಚಾರಗಳು ಅರಿಯತೊಡಗಿತು. ವೈಜ್ಞಾನಿಕ ನಿಯಮಗಳ ಸಹಾಯವನ್ನು ಪಡೆದರು. ಇಲ್ಲಿ ವಾಸ್ತವತಾ ಹಂತದಲ್ಲಿ ಕೈಗಾರಿಕೋದ್ಯಮಿಗಳು ಮತ್ತು ವಿಜ್ಞಾನಿಗಳು ಪ್ರಭುತ್ವ ಸಾಧಿಸ್ತಾರೆ. ಇದು ಅಗಸ್ಟ್ ಕಾಮ್ಟರ್ ಅವರು ಬರೆದಿರುವ ಪ್ರಗತಿಯ ಸಿದ್ಧಾಂತ ಎನ್ನುವಂಥದ್ದನ್ನು ನೋಡುವಂಥದ್ದನ್ನು ಕಾಣಬಹುದು.
ಅದರಲ್ಲಿ ಅವರು ಮತ್ತೆ ಪಾಯಿಂಟ್ಸ್ಗಳನ್ನು ಹೇಳ್ತಾರೆ. ಸಾಮಾಜಿಕ ಸ್ಥಿತಿ ಶಾಸ್ತ್ರ ಮತ್ತು ಸಾಮಾಜಿಕ ಗತಿಶೀಲ ಶಾಸ್ತ್ರ. ಒಂದು ವೇಳೆ 15 ಅಂಕಕ್ಕೆ ಬಂದಾಗ ಈ ಪಾಯಿಂಟ್ಸ್ಗಳನ್ನು ಸೇರಿಸಿಕೊಂಡು ಬರಿಬೇಕಾಗ್ತದೆ. ಇಲ್ಲದಿದ್ದರೆ ನಮಗೆ 4ರಿಂದ 5 ಪುಟದಷ್ಟು ಬರೀಲಿಕ್ಕೆ ಪಾಯಿಂಟ್ ಸಿಗುವುದಿಲ್ಲ. ಆವಾಗ ನಾವು ಇದನ್ನು ಕೂಡ ಸೇರಿಸಬೇಕು. ಅಗಸ್ಟ್ ಕಾಮ್ಟರ್ ಅವರು ಸಾಮಾಜಿಕ ಸ್ಥಿತಿಶಾಸ್ತ್ರ ಮತ್ತು ಸಾಮಾಜಿಕ ಗತಿಶೀಲ ಶಾಸ್ತ್ರವನ್ನು ಕೂಡ ಹೇಳ್ತಾರೆ. ಅದರ ಪ್ರಕಾರ ಸಾಮಾಜಿಕ ಸ್ಥಿತಿಶಾಸ್ತ್ರದಲ್ಲಿ ವ್ಯಕ್ತಿ, ಸಾಮಾಜಿಕ ರಚನೆ, ಕುಟುಂಬ, ಸಾಮಾಜಿಕ ರಚನೆಯಲ್ಲಿನ ಅದರ ಪಾತ್ರ, ಅವುಗಳ ಬಗ್ಗೆಲ್ಲ ತಿಳಿಸುವಂಥದ್ದು. ಸಾಮಾಜಿಕ ಗತಿಶೀಲ ಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಭೌತಿಕ ಪ್ರಗತಿ, ಬೌದ್ಧಿಕ ಪ್ರಗತಿ, ನೈತಿಕ ಪ್ರಗತಿಯ ವಿಚಾರಗಳನ್ನು ಸೇರಿಸುವಂಥದ್ದನ್ನು ಕಾಣ್ಬೋದು. ಇನ್ನು ಹರ್ಬರ್ಟ್ ಸ್ಪೆನ್ಸರ್ ಅವರ ಬಗ್ಗೆ ಕೇಳಿದಾಗ ಅವರು ನೀಡಿರುವಂತಹ ಪ್ರಮುಖವಾದ ಕೊಡುಗೆ ಜೈವಿಕ ಸಾದೃಶ್ಯತೆ, ವಿಕಾಸಾತ್ಮಕ ಸಿದ್ಧಾಂತ, ಸಾಮಾಜಿಕ ಡಾರ್ವಿನ್ವಾದ ಎನ್ನುವಂಥ 3 ಪಾಯಿಂಟ್ಸ್ಗಳನ್ನು ವಿವರಿಸಬೇಕು. ಅದರ ಜೊತೆಗೆ ರಾಜ್ಯದ ಅಭಿವೃದ್ಧಿಯ ಮೂಲಕ ಸಮಾಜದ ವಿಕಾಸವನ್ನು ಹರ್ಬರ್ಟ್ ಸ್ಪೆನ್ಸರ್ ಅವರು ಗುರುತಿಸ್ತಾರೆ. ಅದರಲ್ಲಿ ಸೈನಿಕ ರಾಜ್ಯ, ಕೈಗಾರಿಕಾ ರಾಜ್ಯ, ನೈತಿಕ ರಾಜ್ಯ ಎನ್ನುವಂತಹ ವಿಚಾರಗಳನ್ನು ವಿವರಿಸಬೇಕು. ಅವುಗಳನ್ನೆಲ್ಲ ಸ್ವಲ್ಪ ಸ್ವಲ್ಪ ಓದ್ಕೊಳ್ಳಿ, ಮೇಯ್ನ್ ಪಾಯಿಂಟ್ಸ್ಗಳನ್ನು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ನಾವು ಇನ್ನಷ್ಟು ವಿಚಾರಗಳು ತಿಳ್ಕೊಳ್ಳೋದ್ರಿಂದ ಕೆಲವೊಂದು ಪಾಯಿಂಟ್ಸ್ಗಳನ್ನು ಮಾತ್ರ ಕಲಿತಾ ಹೋಗುವ. ಈಗಾಗಲೇ ನಾನು ಹಳೆಯ ವಿಡಿಯೋ ನೀವು ನೋಡಿದರೆ ಅದರಲ್ಲಿ ಪ್ರತ್ಯೇಕವಾಗಿ ಅವರ ಸಿದ್ಧಾಂತಗಳ ಬಗ್ಗೆ ವಿವರಿಸಿದ್ದೇನೆ. ಇವಾಗ ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಇದರ ನಂತರದ ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ವಿವರಣೆಯನ್ನು ತಿಳ್ಕೊಳ್ತಾ ಹೋಗುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.